ಘೋಷಣೆ ಆಗಿ ಕದನ ವಿರಾಮ 3.5 ಗಂಟೆ ಆಗಿಲ್ಲ ಸರ್, ಮತ್ತೆ ಉಲ್ಲಂಘನೆ ಮಾಡಿದ್ದಾರೆ. 4 ರಾಜ್ಯಗಳಲ್ಲಿ ಈಗಾಗಲೇ ಸ್ಫೋಟ, ಡ್ರೋನ್ಗಳನ್ನ ಹಾರಿಸ್ತಾ ಇದ್ದಾರೆ.
That is exactly what Pakistan will do. Pakistan ಮಾಡೋದೇ ಅದು. ದ್ರೋಹಿ ಪಾಕಿಸ್ತಾನ, ಕುತಂತ್ರಿ ಪಾಕಿಸ್ತಾನ, ಕಚಡ ಪಾಕಿಸ್ತಾನನ ನಂಬುತ್ತಾ ಇದ್ದಾರೆ. ನರೇಂದ್ರ ಮೋದಿ ಅಂತಂದ್ರೆ ನನಗೇನ್ ಅನ್ನಿಸ್ತಿರ್ಬೇಕು ದೇಶದೊಳಗಡೆ ಕೂತ್ಕೊಂಡು?
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ.
ಯಾರನ್ನ ನಂಬ್ತಾ ಇದ್ದೀರಿ ನೀವು? ಸತತವಾಗಿ 47ರಿಂದ ಮೋಸವನ್ನೇ ಒಂದು ಅಸ್ತ್ರವನ್ನಾಗಿ ಮಾಡ್ಕೊಂಡು ಬಂದಿರೋ ದೇಶನ ನಂಬುತ್ತೀವಿ ಅಂತೀರ, ನಿಮಗ್ ನಾಚಿಕೆ ಪಡ ನಿಮ್ಗೆ? ಇಲ್ಲ, ಈ ಕಾರ್ಯ ಪ್ರಾರಂಭ ಮಾಡಿರುವ ಯಜ್ಞವನ್ನ ಪೂರ್ಣ ಮಾಡಿ, ಇಲ್ಲ ಪೂರ್ಣಾಹುತಿ ಕೊಡೋದಕ್ಕೆ ನಮ್ಮ ಹತ್ರ ತಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ, ಎರಡರಲ್ಲಿ ಒಂದು ಮಾಡಿ. ಈಗ ಅಲ್ಲಿ ವಯೋಲೇಷನ್ ಸ್ಟಾರ್ಟ್ ಆಗಿದೆ ಶ್ರೀನಗರಲ್ಲಿ. ಒಮರ್ ಅಬ್ದುಲ್ಲಾ is ಹೇಳ್ತಾ ಇದ್ದಾರೆ, ಎಲ್ಲಿಗೆ ಹೋಯ್ತು ನಿಮ್ ಸೀಸ್ ಫೈರ್ ಅಂತ. ಯಾರ್ರೀ ಉತ್ತರ ಕೊಡ್ತಿರೋದು ಈ ಸೀಸ್ ಫೈರ್ ಎಲ್ಲೋಯ್ತು ಅನ್ನೋಕೆ? Let the foreign secretary answer this. ಯಾರು ಎಲ್ಲಿ ಹೋಯ್ತು ಸೀಸ್ ಫೈರ್ ನಿಮ್ದು? ಯಾರನ್ನ ನಂಬ್ತಾ ಇದ್ದೀರಿ? ಆಸ್ಕಿ ಕರೀರಿ, ಫೋನ್ ಮಾಡಿ ಕೇಳಿ ಡೊನಾಲ್ಡ್ ಟ್ರಂಪ್ಗೆ, ಕಂಗ್ರಾಚುಲೇಷನ್ಸ್ ಅಂತ ಹೇಳಿದ್ಯಲ್ಲಪ್ಪ, ತಗೋ ಇಲ್ಲಿ ಅಂತ ಕೇಳಿ, ಎಲ್ಲಿಗೋಯ್ತು ಸೀಸ್ ಫೈರ್? ಬಾಂಬ್ಗಳ ಸಿಡಿತಾನೋ ಅಥವಾ ಸಿಡಿಮದ್ದುಗಳ ಸಿಡಿತಾನೋ ಶ್ರೀನಗರಲ್ಲಿ ಕೇಳಿಸ್ತಾ ಇದೆ, ಶ್ರೀನಗರಲ್ಲಿ ಆಗ್ತಾ ಇದೆ ಅಂತ ಅಲ್ಲಿಯ ಮುಖ್ಯಮಂತ್ರಿ ಹೇಳ್ತಿದ್ದಾರೆ, ನಾನಲ್ಲ.
ಇದ ವಿಷಯ.
ಹಾಕೋದಲ್ಲ, ಸ್ಟಾರ್ಟ್ ಆಯ್ತು ಸೀಸ್ ಫೈರ್ 5 ಗಂಟೆಯಿಂದ ಅಂತ ಹಾಕೋದಲ್ಲ ಅವನು.
ಹ್ಮ್ ಹ್ಮ್
ಕೇಳ್ತಾ ಇಲ್ಲ ಅನ್ನೋದಿದ್ರೆ ಬೇಡ, let them tell, we will continue. ಅವ್ರು ಏನಾದ್ರು ಮಾಡ್ಕೊಳ್ಳಿರಿ, ನೀವ್ ಯಾಕೆ ಒಪ್ಕೋತಾ ಇದ್ದೀರಿ? ನಂಗೆ ಅರ್ಥ ಆಗ್ತಿಲ್ಲ ಇದು.
ಎಸ್.
ಆಲ್ ರೈಟ್ ಅಪ್ಪ, ಈ ಸೀಸ್ ಫೈರ್ಗೆ ಒಪ್ಕೋತೀರಪ್ಪ ಇವಾಗ, ಹಾಕ್ಲಪ್ಪ, war ಬೇಡಪ್ಪ, ನೋಡೇ ಬಿಡೋಣಪ್ಪ ಪಾಠ.
ಹ್ಮ್.
ನನಗೆ ಲಾಭ ಏನು ಹೇಳ್ರಪ್ಪ ಅಂದ್ರೆ ಯಾರು ಹೇಳಲ್ಲ ಅಂತೀರಿ?
ಎಕ್ಸಾಕ್ಟ್ಲಿ, ಹೌದು.
ಒಂದು.
ಬಯಸಿದ್ದು ಈಡೇರಿಲ್ಲ.
ಎರಡನೇದು, ಪೆಹಲ್ ಆಯ್ತಪ್ಪ, ಅದು ಬಿಟ್ಬಿಡೋಣಪ್ಪ. ಏ ಲಾಭ ಹೇಳ್ಬಿಡಕ್ ಅದೇನು ಅಂಗಡಿಲಿರೋ ಸ್ವೀಟ್ ಏನಯ್ಯ, ತಗೊಂಬಂದ್ ತಗೊಂಬಂದ್ ನಿನ್ಗೆ ಡಬ್ಬದಲ್ಲಿ ತಿನ್ನಿಸ್ಬಿಡಕ್ಕಲ್ಲಿ ಇರಯ್ಯ ಒಂದ್ 4 ದಿನ ಎಲ್ಲ ಒಂದ್ ಕಡೆಯಿಂದ ಸೆಟ್ಲ್ ಮಾಡ್ಕೊಂಬಂದ್ ಆಮೇಲೆ ಹೇಳ್ತೀವಿ ಲಾಭ ಏನು ಅಂತ ಬೇಕಾದ್ರೆ ಹೇಳ್ಬೋದು ನನಗೆ. ಆಲ್ ರೈಟ್, ನಾನು ಅದಕ್ಕೂ ಕಾಯ್ತೀನಪ್ಪ.
ಹ್ಮ್.
ಆದ್ರೆ ಅದಾದ ಮೇಲೆ ನಂದೊಂದು ಪ್ರಶ್ನೆ ಇದೆ.
ಏನು ಸರ್?
ಪೆಹಲ್ಗಾಮ್ನಲ್ಲಿ ಹಿಂದೂ ಯಾರು, ಹಿಂದೂ ಯಾರು, ಹಿಂದೂ ಯಾರು ಅಂತ ಕೇಳಿ ಕೇಳಿ ಗುಂಡು ಹೊಡೆದಂತಹ ರಾಕ್ಷಸರೆಲ್ಲಿ?
ಹ್ಮ್.
ಆ ರಾಕ್ಷಸರೆಲ್ಲಿ ಹೇಳಿ?
ಆ ನಾಲ್ಕೈದು ಜನ, ಇನ್ನೂ ಆರು ಜನ ಸಿಕ್ಕಿಲ್ಲ ಸರ್ ಅವ್ರಿನ್ನು.
ಆ ರಾಕ್ಷಸರನ್ನ ಭಾರತದ ಮುಂದೆ ಕರ್ಕೊಂಬಂದು ನಿಲ್ಸೋದು ಯಾವತ್ತೂ ಹೇಳಿ? ಯಾವ ರಾಕ್ಷಸರಿಂದ ಈ ಯುದ್ಧ ಪ್ರಾರಂಭ ಆಗೋ ಪರಿಸ್ಥಿತಿ ಬಂದಿದೆಯೋ ಅವರೆಲ್ಲಿ?
ಹ್ಮ್.
ಅವರೆಲ್ಲಿ?
ಎಸ್.
ಅವನು ಯಾವನು ಅಜರ್ ಮಸೂದ್ ಕಡೆದ 6 ಜನ, ಕೋರ್ಸ್ ನೋನ್ ಟೆರರಿಸ್ಟ್ಗಳೇ ಸತ್ತಿರ್ಬೋದು ಅವರು. ನನ್ನ ಪ್ರಿನ್ಸಿಪಲ್ ಫೈಟ್ ಸ್ಟಾರ್ಟ್ ಆಗಿದ್ದಿದ್ದು ಈಗ ಸತ್ತಿರೋ 5 ಟೆರರಿಸ್ಟ್ಗಳ ವಿಚಾರದಲ್ಲಿ ಅಲ್ಲ, ಸ್ಟಾರ್ಟ್ ಆಗಿದ್ದಿದ್ದು ಪೆಹಲ್ಗಾಮಲ್ಲಿ.
What is this going on? ಈ ದೇಶ ಸಪೋರ್ಟ್ ಮಾಡುತ್ತೆ ಅಂದ್ರೆ ಅದನ್ನ ಟೇಕನ್ ಫಾರ್ ಗ್ರಾಂಟೆಡ್ ಮಾಡಬಾರ್ದು. ಎಷ್ಟು ದಿನ ಪೇಷನ್ಸ್ ಟೆಸ್ಟ್ ಮಾಡ್ತೀರಿ ನೀವು ಈ ಭಾರತದ ಜನರದ್ದು? ಇಲ್ಲ ಸ್ಟಾರ್ಟ್ ಮಾಡಿ, ಇಲ್ಲ ಸ್ಟಾರ್ಟ್ ಮಾಡಬೇಡಿ. ತಾಕತ್ತಿಲ್ಲದೆ ಇದ್ರೆ ನಿಮಗೆ.
ಅಲ್ಲ, 56 ಇಂಚಿನ ಎದೆಗಾರಿಕೆ ಬಗ್ಗೆ ಹೇಳ್ತಾರಲ್ಲ ಸರ್, ಎಲ್ಲಿ ಹೋಯ್ತು ಅಂತ ಅದು 56 ಇಂಚಿನ ಎದೆ.
ಯಾರು ಯಾವ್ದು ಎದೆಗಾರಿಕೆನಾರು ಇಟ್ಕೊಳ್ಳಿ, ಆದ್ರೆ ಭಾರತಕ್ಕೆ ಈ ಸರಿ ಸ್ಪಷ್ಟವಾದ ಉತ್ತರಗಳು ಬೇಕು.
ಹ್ಮ್.
ಮತ್ತೆ ತುಪ್ಪ ತಗೊಂಬಂದು ತುಟಿಗ್ ಸವರೋದಾದ್ರೆ ಸವರದವ್ರನ್ನ ಬಿಡ್ಕೂಡ್ದು.